ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಡೋರ ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳದೇ ಒಂದು ಪ್ರಮೋಷನ್ ವಿಡಿಯೋ ಇತ್ತು, ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಒಂದು ನಿಮಿಷ ಪ್ರಮೋಷನ್ ವಿಡಿಯೋಗೆ ಎಷ್ಟೆಲ್ಲ ಕಷ್ಟಪಡಬೇಕು ಗೊತ್ತಾ? ಮುಂದೆ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ ಯಾವ ರೀತಿಯಾಗಿ ನಾವು ಪ್ರಮೋಷನ್ ಮಾಡ್ತೀವಿ, ಯಾವ ರೀತಿಯಾಗಿ ಮಾತಾಡಬೇಕು, ಎಷ್ಟು ಸರಿ ಟೇಕ್ ತೊಗೊಳ್ತೀವಿ, ಅದೆಲ್ಲದು ಸಹಿತ ಮುಂದೆ ನಾನು ಹಾಕಿದ್ದೀನಿ ಫ್ರೆಂಡ್ಸ್, ಹೋಗಿ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಹಿತ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಡೋರ ಪಾಪ ಅವಳದೇ ಒಂದು ಪ್ರಮೋಷನ್ ಇತ್ತು ಅಲ್ವಾ, ಅವಳಂತೂ ಮಧ್ಯೆ ಮಧ್ಯೆ ಅಳೋಳು, ಮತ್ತು ಏನೇ ಕೊಟ್ಟರು ಸಹಿತ ಇಸ್ಕೊತಿರ್ಲಿಲ್ಲ. ಮಾಮೂಲಿ ಇನ್ನು ಮಿಕ್ಕಿ ಟೈಮೆಲ್ಲ ತುಂಬ ಆರಾಮ್ಸೆಗೆ ಸಾಫ್ಟಾಗಿರೋಳು. ವಿಡಿಯೋ ಏನಾದ್ರು ಶೂಟ್ ಮಾಡ್ತಿದ್ದೀವಿ ಅಂತ ಅವಳಿಗೆ ಗೊತ್ತಾಗ್ಬಿಡುತ್ತೆ ಅಲ್ವಾ, ಆ ಟೈಮಲ್ಲಿ ಹೇಳೋದು ಆ ಥರ ಮಾಡ್ತಾಯಿದ್ಲು. ನನ್ನ ಹಸ್ಬೆಂಡು ನಾನು ಇಬ್ಬರು ಸೇರ್ಕೊಂಡು ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಒಂದು ವಿಡಿಯೋನ ಸಕ್ಸಸ್ಫುಲ್ಲಾಗಿ ನಾವು ಡನ್ ಮಾಡಿದ್ದೀವಿ ಫ್ರೆಂಡ್ಸ್. ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ ಒಂದು ಒನ್ ಅವರ್ ಗಟ್ಟಲೆ ಆಗುತ್ತೆ ನನಗೆ. ಬೇರೆಯವ್ರದ್ದೇನೋ ಗೊತ್ತಿಲ್ಲ, ನನಗೆ ಪ್ರಮೋಷನ್ ಎಲ್ಲ ಮಾಡೋದು ತುಂಬ ನೀಟಾಗಿ ಮಾಡ್ತೀವಿ. ಸುಮ್ಮನೆ ಪಾಪ ಅವರು ನಮಗೆ ದುಡ್ಡು ಕೊಡೋದಿಲ್ಲ ಅಲ್ವಾ, ಟ್ರಸ್ಟ್ ಮಾಡಿ ಕೊಡ್ತಾರೆ. ಇವರು ತುಂಬ ಚೆನ್ನಾಗಿ ರೀಚ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಪ್ರಮೋಷನ್ಸ್ ಎಲ್ಲ ಮಾಡಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಎಡಿಟಿಂಗ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಅವ್ರಿಗೆ ಒಂದು ವಿಡಿಯೋನ ಶೂಟ್ ಮಾಡಿ ಕೊಡ್ತೀನಿ. ಆಯಿತು, ಅವಳು ಮಲ್ಕೊಂಡಿದ್ದಾಳೆ, ನಾವು ಮಲ್ಕೋಬೇಕು ಫ್ರೆಂಡ್ಸ್. ಆ ನೈಟ್ ವಿಡಿಯೋನ ಮಾಡ್ತಾ ಇದ್ದೀನಿ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ನೀವು ಪ್ರಮೋಷನ್ಸ್ ಎಲ್ಲ ಮಾಡ್ತಿರ್ತೀರಾ ಸಿಸ್ಟರ್, ಯಾವ ರೀತಿಯಾಗಿ ಪ್ರಮೋಷನ್ಸ್ ಎಲ್ಲ ತಗೊಳ್ತೀರಾ? ಅವರೇ ಬಂದು ಪ್ರಮೋಷನ್ಸ್ ಎಲ್ಲ ನಿಮಗೆ ಕೊಡ್ತಾರಾ, ಇಲ್ಲ ಅಂತಂದರೆ ನೀವೇ ಹೋಗಿ ಕೇಳ್ತೀರಾ ಅಂತ ಹೇಳ್ತಾ ಇದ್ರಿ. ನಾನು ಆಲ್ಮೋಸ್ಟು ಅವರೇ ಕೊಟ್ಟಿರೋದೆ. ಆ ಪ್ರಾಡಕ್ಟ್ ಎಲ್ಲ ಮನೆಗೆ ಬಂದಿದೆ ನೋಡಿ, ಅವರೆಲ್ಲ ರೆಕಮೆಂಡೇಷನ್ ಮಾಡಿ ಮನೆಗೆ ಪ್ರಾಡಕ್ಟನ್ನು ಕೊಟ್ಟು ಒಂದೊಳ್ಳೆ ಪ್ರಮೋಷನ್ ವಿಡಿಯೋ ಮಾಡಿಕೊಡಿ ಅಂತ ನನಗೆ ಅವರಾಗವರೇ ಇದು ಮಾಡಿರೋವಂಥದ್ದು. ಅವರಾಗವರೇ ಮೆಸೇಜ್ ಮಾಡಿ ನನಗೆ ಪ್ರಮೋಷನ್ಸ್ ಎಲ್ಲ ಕೊಟ್ಟಿರೋದು. ನಾನು ಸ್ಟಾರ್ಟಿಂಗ್ ನೀವೇ ಆಗಲಿ, ಸ್ಟಾರ್ಟಿಂಗ್ ವೈಸು ನೀವೇ ಸ್ವಲ್ಪ ರೆಕಮೆಂಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನಾವು ಪ್ರಮೋಷನ್ ಮಾಡ್ತೀವಿ, ತುಂಬ ಚೆನ್ನಾಗಿ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಡ್ತೀವಿ ಅಂತ ನೀವೇ ಸ್ವಲ್ಪ ಅವ್ರಿಗೆ ಗೊತ್ತಾಗೋ ಥರ ತಿಳಿಸಿದರೆ ಸ್ಟಾರ್ಟಿಂಗ್ ಯಾರೂ ಪ್ರಮೋಷನ್ ಕೊಡೋದಿಲ್ಲ, ಕಡಿಮೆ ವ್ಯೂಸ್ ಹೋಗ್ತಾ ಇರುತ್ತೆ ಮತ್ತು ಕಡಿಮೆ ಫಾಲೋವರ್ಸ್ ಇರ್ತಾರೆ. ನಂದು ಜಾಸ್ತಿ ವ್ಯೂಸ್ ಹೋಗೋದು, ಫಿಫ್ಟಿ ಕೆ ಮೇಲೆ ವ್ಯೂಸ್ ಹೋಗೋದು. ಹಾಗಾಗಿ ನನಗೆ ಪ್ರಮೋಷನ್ಸ್ ಎಲ್ಲ ಬೇಗ ಬೇಗ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಥರನೇ ನನಗಿನ್ನ ಜಾಸ್ತಿ ವ್ಯೂಸ್ ಹೋಗೋರಿಗೆ ಪ್ರಮೋಷನ್ಸ್ ಎಲ್ಲ ಇನ್ನೂ ಸಿಕ್ಕಿಲ್ಲ, ಯಾಕೆ ಏನು ಅಂತ ಅದು ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಮಗುದು ವಿಡಿಯೋ ಮಾಡ್ತಿರೋದ್ರಿಂದ ಪರ್ಸನಲಾಗಿ ಪ್ರಾಡಕ್ಟ್ ಅವ್ರಿಗೆ ಮಗುದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಬರೀ ಜಾಸ್ತಿ ಮಗುದೇ ನನಗೆ ಪ್ರಮೋಷನ್ ಸಿಕ್ಕಿರೋದು, ಅವ್ರಾಗ ಅವರೇ ರೆಕಮೆಂಡ್ ಮಾಡಿರೋದು. ಇಲ್ಲ ಅಂತಂದರೆ ನಾನೇ ಒಂದೊಂದು ಈ ಥರ ನಂದು ಫಾಲೋವರ್ಸ್ ಇಷ್ಟಿದ್ದಾರೆ, ವ್ಯೂಸ್ ಇಷ್ಟಿದ್ದಾರೆ, ಇಷ್ಟು ಪ್ರಮೋಷನ್ಸ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ಪ್ರಮೋಷನ್ಸ್ ಕೊಡಿ ಅಂತ ನಾನೇ ಎಲ್ಲ ಒಂದೊಂದು ಕೇಳ್ಕೊಂಡಿದ್ದೀನಿ.
ಅದು ಬಿಟ್ಟರೆ ಅವ್ರಾಗ ಅವರೇ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಒಂದೊಳ್ಳೆ ನೀವು ಚೆನ್ನಾಗಿ ಪ್ರಮೋಷನ್ಸ್ ಮಾಡ್ಕೊತಾ ಹೋದರೆ, ಚೆನ್ನಾಗಿ ರೀಚ್ ಆದರೆ ಪ್ರಮೋಷನ್ಸ್ ಬೇರೆ ಪ್ರಾಡಕ್ಟ್ ಅವ್ರು ನೋಡಿ ನಿಮಗೆ ಪ್ರಮೋಷನ್ ಜಾಸ್ತಿ ಕೊಡ್ತಾರೆ ಫ್ರೆಂಡ್ಸ್. ಜಾಸ್ತಿ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಪ್ರಮೋಷನ್ ಪ್ರಮೋಷನ್ ಅಂತ ಜಾಸ್ತಿ ತಲೆಗೆ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯಾರಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ, ವಿಡಿಯೋ ಮಾಡಬೇಕು ಅಂತ ಅನ್ನೋರು ಮೇಯ್ನ್ ಬಂದು ಚೆನ್ನಾಗಿ ವಿಡಿಯೋನ ಕ್ರಿಯೇಟ್ ಮಾಡಬೇಕು. ಒಳ್ಳೆ ಕಂಟೆಂಟನ್ನು ನೋಡ್ಕೊಂಡು ನೀವೇ ಕ್ರಿಯೇಟ್ ಮಾಡಿ, ಮತ್ತು ರೀಚ್ ಮಾಡಬೇಕು. ಚೆನ್ನಾಗಿ ರೀಚ್ ಆದಷ್ಟು ಜನಕ್ಕೆ ರೀಚ್ ಆಗಬೇಕು. ಮತ್ತು ಬಿಸ್ನೆಸ್ ಮ್ಯಾನ್ಗೂ ರೀಚ್ ಆಗೋ ಥರ ನೀವು ಚೆನ್ನಾಗಿ ವಿಡಿಯೋಸನ್ನು ಮಾಡ್ತಾ ಹೋದರೆ ಅವರೇ ಹುಡುಕೊಂಬಂದು ನಿಮಗೆ ಪ್ರಮೋಷನ್ಸ್ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ಸ್ಟಾರ್ಟಿಂಗು ಒಂದು ಎರಡು ಪ್ರಮೋಷನ್ ಸಿಗ್ತಾ ಹೋಗುತ್ತೆ, ಆಮೇಲೆ ಆಮೇಲೆ ಜಾಸ್ತಿ ಪ್ರಮೋಷನ್ಸ್ ಎಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಮೇನ್ ಪ್ರಮೋಷನ್ಸ್ಗೋಸ್ಕರ ವಿಡಿಯೋ ಮಾಡೋದಕ್ಕೆ ಹೋಗ್ಬಿಡಿ, ಒಂದೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡಿ. ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಓನ್ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತಂದರೆ ಓನ್ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು. ಸಾಂಗ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ನಿಮ್ಗೆ ಯಾವ ರೀತಿಯಾಗಿ ಬೇಕು ಇನ್ಸ್ಟಾಗ್ರಾಮಲ್ಲಿ ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗಿ ಒಂದೊಳ್ಳೆ ರೀಚ್ ಪಡ್ಕೊಳ್ಳಿ. ನಿಮಗೆ ಅವ್ರಾಗ ಅವರೇ ಬಂದು ಪ್ರಮೋಷನ್ಸನ್ನು ನಿಮಗೆ ಒಂದೊಳ್ಳೆ ಪ್ರಾಡಕ್ಟ್ ಆಗಿರ್ಬೋದು, ಇಲ್ಲ ಅಂತಂದರೆ ಶಾಪ್ಸ್ಗೆಲ್ಲ ವಿಸಿಟ್ ಮಾಡಿ ಅಂತ ಹೇಳ್ತಾರೆ, ಒಂದೊಳ್ಳೆ ಪ್ರಮೋಷನ್ನ ನಿಮಗೆ ಕೊಡ್ತಾರೆ ಫ್ರೆಂಡ್ಸ್. ಓಕೆನಾ? ಮತ್ತು ಪ್ರಮೋಷನ್ಸ್ ಎಲ್ಲ ಯಾವ ರೀತಿಯಾಗಿ ಮಾಡಬೇಕು ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನನ್ನ ಹತ್ರ ಟ್ರೈಪಾಡ್ ಇದೆ ಫ್ರೆಂಡ್ಸ್, ಅದು ಅರ್ಧಂಬರ್ಧ ಇದಾಗ್ಬಿಟ್ಟಿದೆ. ನಾನು ಕೈಯಲ್ಲೇ ಆಲ್ಮೋಸ್ಟು ಕೈಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾರಾದ್ರು ಒಬ್ಬರು ಸಪೋರ್ಟಿವ್ ಆಗಿರಬೇಕು. ನನ್ನ ಹಸ್ಬೆಂಡ್ ಎಲ್ಲ ಮ್ಯಾನೇಜ್ ಮಾಡ್ತಾರೆ, ಇಲ್ಲ ಅಂತಂದರೆ ನಾ ಸಾಗರ್ ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಅದು ಚೆನ್ನಾಗಿ ಬರೋವರೆಗೂ ಶೂಟ್ ಮಾಡ್ತಾನೆ ಇರಬೇಕು. ಏ ಒಂದೇ ಸಾಕು ಬಿಡು, ಅವ್ರಿಗೇನು ಪ್ರಮೋಷನ್ ಅಲ್ವಾ, ಚೆನ್ನಾಗಿ ಮಾಡ್ದಿದ್ರು ನಡೆಯುತ್ತೆ ಅಂತ ಭಾವನೆ. ಆ ರೀತಿಯಾಗಿ ಒಂದು ಮೈಂಡ್ ಕಾನ್ಸೆಪ್ಟನ್ನು ಇಟ್ಕೊಂಡು ನೀವು ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಪ್ರಮೋಷನ್ ಕೊಡ್ತಾರೆ ಅಂತಂದರೆ ಒಂದೊಳ್ಳೆ ಕಾನ್ಸೆಪ್ಟನ್ನು ಕ್ರಿಯೇಟ್ ಮಾಡಿ, ಒಂದೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಪ್ರಮೋಷನ್ ಮಾಡಿಕೊಟ್ರೆ ನೆಕ್ಸ್ಟ್ ಟೈಮ್ ಅವರೇ ಕೊಡ್ತಾರೆ. ಆಲ್ಮೋಸ್ಟ್ ಮನೆಗೆ ಯಾವುದೆಲ್ಲ ಪ್ರಾಡಕ್ಟ್ ಕೊಟ್ಟಿದ್ದಾರೆ, ಎರಡೆರಡು ಸರಿ ಮೂರು ಮೂರು ಸರಿ ಪ್ರಮೋಷನ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಆ ರೀತಿ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಒಂದೊಳ್ಳೆ ಜನರಿಗೆ ರೀಚ್ ಮಾಡಿಸಿದ್ದೀನಿ. ಆರ್ಡರ್ಸು ಸಹಿತ ಅವ್ರಿಗೆ ಬಂದಿದೆ. ಅವ್ರಿಗೆ ಆರ್ಡರ್ಸ್ ಬಂದರೆ ಏನೂ ಇಲ್ಲ, ಜ ಇನ್ನೂ ಸ್ವಲ್ಪ ಅಮೌಂಟ್ ಕೊಟ್ಟು ನಿಮಗೆ ಪ್ರಮೋಷನ್ಸ್ ಎಲ್ಲ ಇನ್ನೂ ಚೆನ್ನಾಗಿ ಕೊಡ್ತಾರೆ. ಇಷ್ಟು ಪ್ರಮೋಷನ್ದು ನಂದು ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಹೋಗಿ ಮುಂದೆ ನೋಡ್ಕೊಂಬನ್ನಿ ಯಾವ ರೀತಿಯಾಗಿ ಶೂಟ್ ಮಾಡ್ತೀವಿ, ಎಷ್ಟು ಸರಿ ಟೇಕ್ ತೊಗೊಳ್ತೀವಿ. ಮಧ್ಯೆ ಮಧ್ಯೆ ಕೋಳಿ ಜಗಳ ಆಗ್ತಾ ಇರುತ್ತೆ, ಅದೆಲ್ಲ ಮಾಮೂಲಿ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತಂದರೆ ಇದೆಲ್ಲ ಆಗ್ತಾನೆ ಇರುತ್ತೆ ಫ್ರೆಂಡ್ಸ್. ಹೋಗಿ ನೋಡ್ಕೊಂಬನ್ನಿ ಡೋರಾದು ಪ್ರಮೋಷನ್ದು ವಿಡಿಯೋ ಹೇಗಿರುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಯಾವ ರೀತಿಯಾಗಿತ್ತು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಳ್ತೀನಿ. ಮತ್ತು ಆದಷ್ಟು ಜನ ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತ ಕೇಳ್ತಾ ಇದ್ರಿ. ನೀವೇ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆ ಪಬ್ಲಿಕ್ಕಲ್ಲಿ ಯಾರಾದ್ರು ಫೋನ್ ನಂಬರ್ ಕೊಡ್ತಾರೆ, ಫೋನ್ ನಂಬರ್ ಕೊಡೋದಕ್ಕಾಗೋದಿಲ್ಲ. ನಿಮ್ಗೆ ಏನಾದ್ರು ಅಷ್ಟು ಎಮರ್ಜೆನ್ಸಿ ಇದೆ ನನ್ನ ಹತ್ರ ಮಾತಾಡಬೇಕು ಅಂತಂದರೆ ಇನ್ಸ್ಟಾಗ್ರಾಮ್ ಮೆಸೆಂಜರ್ ಬರುತ್ತೆ ನೋಡಿ, ಪರ್ಸನಲ್ ಮೆಸೆಂಜರ್ ಬರುತ್ತೆ ನೋಡಿ, ಆ ಒಂದು ಮೆಸೇಜ್ ಹಾಕಿದರೆ ಸಾಕು, ನಾನು ಮೆಸೇಜ್ ಮಾಡ್ತೀನಿ. ದಯವಿಟ್ಟು ಫೋನ್ ನಂಬರ್ ಅಂತೂ ಕೇಳೋದಕ್ಕೆ ಹೋಗ್ಬಿಡಿ. ಪರ್ಸನಲ್ಲಿಗೆ ನಂದು ಇರೋದು ಬಿಸ್ನೆಸ್ ನಂಬರೆಲ್ಲ ಇರುತ್ತೆ, ಅದೆಲ್ಲ ಹಾಕೋದಕ್ಕಾಗೋದಿಲ್ಲ ಪಬ್ಲಿಕ್ಕಲ್ಲಿ. ಫೋನ್ ನಂಬರ್ ಬಿಟ್ಟು ಇನ್ನೇನೇ ಡೌಟ್ಸ್ ಇದ್ದರು, ಕ್ವಶನ್ಸ್ ಇದ್ದರು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಓಕೆನಾ? ಮುಂದೆ ಏನಾಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ.
ಇವಾಗ ನೋಡಿ ಫ್ರೆಂಡ್ಸ್, ಆ ಡೋರಾ ಎಷ್ಟು ತರಲೆ ಮಾಡ್ತಿದ್ದಾಳೆ ಅಂತ ಕತ್ತಲಾಡ್ಸೋದು ನೋಡಿ ನೋಡಿ ಕತ್ತಲಾಡ್ಸೋದು, ಬಾಬಾ ಅನ್ನೋದು ಎಲ್ಲ ಮಾಡ್ತಾ ಇದ್ದಾಳೆ. ಅವಳಂತೂ ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಕೆಳಕ್ಕೆ ಇಳ್ದು ನೋಡಿ, ಕೆಳಕ್ಕೆ ಇಳ್ದು ಹೋಗಾಡ್ತಾಳೆ, ಬಗ್ಗುತ್ತಾಳೆ ಹಂಗೆ, ಎಲ್ಲಿ ಬೀಳ್ತಾಳೋ ಅಂತ ನನಗೆ ಭಯ. ಬಗ್ ಜಾಸ್ತಿ ಬಗ್ಗೋದು ಜಾಸ್ತಿ ಅವಳು, ಕೆಳಗೆ ಇಳಿಸು ಇಳಿಸು ಅಂತ. ಇವಾಗ ಒಂಚೂರು ಸ್ಮೈಲ್ ಮಾಡ್ತಾ ಇದ್ದಾಳೆ. ಸಾಗರ ಅಲ್ಲಿ ನಿಂತ್ಕೊಂಡು ಹಿಂದೆಗಡೆ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ಅವನು ಸ್ವಲ್ಪ ಆಟ ಆಡ್ತಾ ಇದ್ದ. ನಾನು ಆಟ ಆಡ್ಸೋ ಹೊತ್ತಿಗೆ ನನಗಂತೂ ಸಾಕಾಗೋಯ್ತು. ಒಂದು ನಿಮಿಷ ವಿಡಿಯೋಗೆ, ಪ್ರಮೋಷನ್ ವಿಡಿಯೋಗೆ ಇಷ್ಟೆಲ್ಲ ಕಷ್ಟ ಬೀಳಬೇಕು ಫ್ರೆಂಡ್ಸ್. ಸುಮ್ಮನೆ ಅಮೌಂಟ್ ಕೊಡೋದಿಲ್ಲ. ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ನೀವೇನು ಒಬ್ಬೊಬ್ರು ಅನ್ಕೋತಾರೆ ಮನೇಲೇ ಕೂತ್ಕೊಂಡು ದುಡ್ಡು ದುಡಿತಾರೆ, ಏನೋ ಪ್ರಮೋಷನ್ಸ್ ಎಲ್ಲ ಮಾಡ್ತಿರ್ತಾರೆ ಅಂತ. ಅದ್ರ ಕಷ್ಟ ಎಷ್ಟು ಇರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಯೂಟ್ಯೂಬ್ ವಿಡಿಯೋ ಆಗಲಿ ಮತ್ತು ಇನ್ಸ್ಟಾಗ್ರಾಮ್ ವಿಡಿಯೋ ಆಗಲಿ ಎಡಿಟಿಂಗ್ ಮಾಡೋದಕ್ಕೆ ತುಂಬ ಕಷ್ಟ. ಅದೆಲ್ಲ ಕರೆಕ್ಟಾಗಿ ವಿಡಿಯೋ ಶೂಟ್ ಮಾಡ್ಕೋಬೇಕಾಗುತ್ತೆ, ಯಾವ ರೀತಿ ಏನು ಅಂತ ಎಲ್ಲ ನಾವೇ ನಿನ್ನೆಲ್ಲೇ ಥಿಂಕ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟನೇ, ಕಷ್ಟಪಟ್ಟರೆ ಎಲ್ಲದಕ್ಕೂ ಸಹಿತ ಒಂದು ಪ್ರತಿಫಲ ಸಿಗುತ್ತೆ ಅಲ್ವಾ ಫ್ರೆಂಡ್ಸ್. ಅದೇ ರೀತಿಯಾಗಿ ನಾನು ಸಹಿತ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಕಷ್ಟಪಡ್ತಾನೇ ಇದ್ದೀನಿ. ಯೂಟ್ಯೂಬಲ್ಲಿ ಇನ್ನೂ ನನಗೆ ಗ್ರೋನೆಸ್ ಅಷ್ಟು ಸಿಗ್ತಾನೇ ಇಲ್ಲ, ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಇನ್ನು ಮುಂದೆ ಒಂದೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನೋಡಿ ನನ್ನ ಹಸ್ಬೆಂಡ್ ಬರ್ತಾರೆ ಮಾತಾಡೋದಕ್ಕೆ. ಫಸ್ಟ್ ಟೈಮ್ ನಾವು ಈ ರೀತಿಯಾಗಿ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಮಾತಾಡ್ತಿರೋದು. ಫಸ್ಟ್ ಟೈಮ್ ಎದುರಿಗೆ ನಾವು ಇನ್ಸ್ಟಾಗ್ರಾಮಲ್ಲಿ ಮಾತಾಡ್ತಿರೋದು. ಎಲ್ಲ ಮಾತಾಡ್ತಿರ್ತಾರಲ್ವ, ಅದಕ್ಕೆ ನಾವು ಸ್ವಲ್ಪ ಡಿಫ್ರೆಂಟಾಗಿ ಕಂಟೆಂಟ್ ಕ್ರಿಯೇಟ್ ಮಾಡಿ ಮಾಡೋಣ ಅಂತ ತಿಳ್ಕೊಂಡು ಮಾಡಿದ್ದೀವಿ. ಡೈಪರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಂದು ಕ್ಲಾತು ಡೈಪರ್ ಫ್ರೆಂಡ್ಸ್. ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಅವ್ರ ಪೇಜಲ್ಲಿ ನೀವು ಬೈ ಮಾಡ್ಬೋದು. ತುಂಬ ಅಫೋರ್ಡಬಲ್ಗೂ ಸಹಿತ ಇದೆ. ನಮ್ಮ ಡೋರಾಗೆ ಫೋರ್ ಕಲ್ ಕಳಿಸಿದ್ರು, ಅದನ್ನು ವಿಡಿಯೋ ಶೂಟ್ ಮಾಡಿಕೊಡಿ ಅಂತ ಫೋರ್ ಕಳಿಸಿದ್ರು. ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ನೋಡಿ. ಹಾಂ, ಕಂಫರ್ಟಬಲ್ ಆಗಿದೆ ಅಂತ ಎಲ್ಲ ತೋರಿಸ್ಬೇಕು. ಒಂದೇ ತೋರಿಸೋ ಹೊತ್ತಿಗೆ ನಾಲ್ಕೈದು ಸರಿ ಶೂಟ್ ಮಾಡ್ತಾ ಇರ್ತೀವಿ. ಅದು ಚೆನ್ನಾಗಿ ಬಂದಿಲ್ಲ ಅಂತಂದರೆ ಮತ್ತೆ ಶೂಟ್ ಮಾಡಬೇಕಾಗುತ್ತೆ ವಿಡಿಯೋನ. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ನಾನು ಕುತ್ಕೊಂಡು ಡೈಪರೆಲ್ಲ ತೋರಿಸ್ತಾ ಇದ್ದೀನಿ. ಒಳಗಡೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ ಫ್ರೆಂಡ್ಸ್. ಫಸ್ಟು ನಾನೊಂದು ಇದು ತೊಗೋಬೇಕು, ಲೈಟಿಂಗ್ಸ್ ಎಲ್ಲ ತೊಗೊಳ್ಬೇಕಾಗುತ್ತೆ. ಎಲ್ ಇ ಡಿದು ಬರುತ್ತೆ ನೋಡಿ ಲೈಟಿಂಗ್ಸು, ಅದೆಲ್ಲ ತೊಗೊಳ್ಬೇಕಾಗುತ್ತೆ. ಇವಾಗ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಇವಾಗಲೇ ಕೊಡಿಸು ಅಂದರೆ ಕೊಡಿಸ್ಬಿಡ್ತಾರೆ. ಇವಾಗಲೇ ಬೇಡ ಪಾಪ, ಅವ್ರಿಗೆ ತೊಂದರೆ ಕೊಡೋದು ಬೇಡ, ಸ್ವಲ್ಪ ದಿನ ಹೋಗಲಿ. ಯಶು ಬೇರೆ ಸ್ಕೂಲ್ಗೆ ಜಾಯಿನ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಅಮೌಂಟ್ ಎಲ್ಲ ನಮಗೆ ಬೇಕಾಗುತ್ತೆ. ಈ ಥರ ಒಂದು ಶೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ಶೂಟೆಲ್ಲ ಮಾಡಿದಾಯಿತು. ಇನ್ನೂ ಜಾಸ್ತಿ ಇದೆ, ನಿಮಗೆ ಸ್ವಲ್ಪ ಸಿಂಪಲ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಬೋರ್ ಆಗಬಾರ್ದು ಅಂತ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಗೆ ಒಂದು ಮಿಷಿನ್ ಬಂದಿದೆ. ಮಿಷಿನ್ ಅಂದರೆ ಇದು ತೂಕ ಹಾಕ್ತೀವಲ್ಲ, ವೆಯ್ಟ್ ಮಿಷಿನ್ ಬರುತ್ತೆ ಅಲ್ವಾ, ಅದು. ಈರುಳ್ಳಿ ಊರಿಂದ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್, ಇಲ್ಲಿಗೆ ತೊಗೊಂಬಂದಿದ್ದಾರೆ ಮಾರೋದಕ್ಕೆ ಅಂತ ಹೋಗ್ತಾರೆ. ಬೊಮ್ಮಸಂದ್ರದಲ್ಲಿ ಮಾಡ್ತಾ ಇದ್ದಾರೆ. ಯಾರಾದರೂ ಬೊಮ್ಮಸಂದ್ರದಲ್ಲಿದ್ದರೆ ಈರುಳ್ಳಿ ಈರುಳ್ಳಿ ತೊಗೊಳ್ಳಿ ಅಂತ ಕೇಳ್ಕೊತೀನಿ. ಬೊಮ್ಮಸಂದ್ರ, ಹೆಬ್ಬಗೋಡಿ, ತಿರುಪಾಳ್ಯ ಮತ್ತು ಗೊಲ್ಲಳ್ಳಿ ರೋಡು, ವೀರಸಂದ್ರ. ಅಲ್ಲೆಲ್ಲರೂ ಬೇಕು ನಿಮ್ಗೆ ಏನಾದ್ರು ಈರುಳ್ಳಿ ಬೇಕು ಅಂತಂದರೆ ದಯವಿಟ್ಟು ತಿಳಿಸಿ. ಹಂಡ್ರೆಡ್ ರುಪೀಸ್ಗೆ ಆರು ಕೆ ಜಿ ಕೊಡ್ತಾ ಇದ್ದಾರೆ, ಇಲ್ಲ ಅಂತಂದರೆ ಐದು ಕೆ ಜಿ ಕೊಡ್ತಾರೋ ಗೊತ್ತಿಲ್ಲ. ನಿನ್ನೆ ಆರು ಕೆ ಜಿ ಮಾಡ್ತಾಯಿದ್ರು. ಅದು ಚಿಕ್ಕ ಚಿಕ್ಕ ಈರುಳ್ಳಿ ತುಂಬ ಚೆನ್ನಾಗಿದೆ. ಕಣ್ಣೆಲ್ಲ ಎಷ್ಟು ಉರಿ ಬಂತು ಅಂದರೆ ಈರುಳ್ಳಿ ಕಟ್ ಮಾಡೋ ಹೊತ್ತಿಗೆ ನನಗೆ ಸಾಕಾಗೋಯ್ತು. ನೂರು ರೂಪಾಯಿಗೆ ಆರು ಕೆ ಜಿ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ನಾವೇ ಬೆಳೆದಿರೋದಲ್ವಾ, ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು. ನನ್ನ ಹಸ್ಬೆಂಡ್ ಎಲ್ಲಿ ಬರ್ತಾರೆ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ. ಜಾಸ್ತಿ ಇದು ಬೊಮ್ಮಸಂದ್ರದಲ್ಲೇ ಹೋಗೋದವರು. ಬೊಮ್ಮಸಂದ್ರದಲ್ಲಾದರೆ ಫ್ಯಾಕ್ಟ್ರಿ ರೋಡ್ ಇರುತ್ತೆ ಅಲ್ವಾ, ಹೆಬ್ಬಗೋಡಿ ಬೊಮ್ಮಸಂದ್ರ, ಅಲ್ಲಿ ಮಾರೋದಕ್ಕೆ ಹೋಗ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಿಷಿನ್ಗೆಲ್ಲ ಪೂಜೆ ಮಾಡಿದ್ದಾಯಿತು. ಈರುಳ್ಳಿ ವ್ಯಾಪಾರ ಮಾಡ್ಕೊಂಬರೋದಕ್ಕೆ ಹೋಗಿದ್ದಾರೆ. ಆ ಗಾಡಿದೇನು ತೋರ್ಸೋದಕ್ಕೆ ಹೋಗಲಿಲ್ಲ, ನಾನು ಸ್ವಲ್ಪ ಡೋರನ್ನು ನೋಡ್ಕೊಳ್ಳೋದ್ರಲ್ಲೇ ಆಯಿತು. ಶೂಟ್ ಮಾಡಿದ್ದೆಲ್ಲ ಆಯ್ತಲ್ವ, ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿದ್ದಾಳೆ. ಅವಳಿಗೆ ಫುಡ್ ಏನೇನು ಬೇಕೋ ಅದೆಲ್ಲ ಮಾಡ್ತಾ ಇರ್ತೀನಿ. ಶೂಟ್ ಮಾಡೋ ಟೈಮಲ್ಲಿ ಮಕ್ಕಳಿಗೆ ಫುಡ್ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಮುಂಚೆಲೇ ಎಲ್ಲ ಯೋಚನೆ ಮಾಡಿ ರೆಡಿ ಮಾಡ್ಕೊಂಡಿರ್ತೀನಿ. ಮನೆ ಕೆಲಸನೇ ಆಗೋದಿಲ್ಲ, ಮನೆ ಕೆಲಸ ಪಾತ್ರೆ ಬಟ್ಟೆ ಅಲ್ಲಲ್ಲೇ ಬಿದ್ದಿರುತ್ತೆ. ಏನೋ ಫಸ್ಟು ನಾನು ಡೋರಾಗೆ ಏನು ಬೇಕೋ ಅದೆಲ್ಲ ಫುಲ್ಲು ಮಾಡಿ ಆಮೇಲೆ ಮನೆ ಕೆಲಸ ಮಿಕ್ಕಿದ್ದೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಏನು ಮನೆ ಕೆಲಸ ಒನ್ ಅವರ್ ಒಳಗಡೆ ನಾನೆಲ್ಲ ಆಲ್ಮೋಸ್ಟು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಮತ್ತು ಏನಾದ್ರು ಕೆಲಸ ಇದ್ದರೆ ನಾನು ಒಂದು ಮುಕ್ಕಾಲು ಅವರ್ ಒಳಗಡೆ ಬೇಗ ಮಾಡಿ ಮುಗಿಸ್ತೀನಿ. ಊಟ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಯಶಿಕಾ ಅನ್ನ ಸಾಂಬಾರು ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಬೇಳೆ ಸ್ಮ್ಯಾಶ್ ಮಾಡಿದ್ದೆ. ನಮ್ಮ ಅಮ್ಮಂಗೂ ಬೇಕು ಅಂತ ಬೇಳೆ ಸ್ಮ್ಯಾಶ್ ಮಾಡಿದ್ದೆ. ಬೇಳೆ ಸ್ಮ್ಯಾಶರು ಸ್ವಲ್ಪ ಬಿಸಿನೀರನ್ನು ಹಾಕಿ ಚೆನ್ನಾಗಿ ಮೆತ್ತಗೆ ಕಲಸಿ, ಒಂದು ವರ್ಷದ ಮಕ್ಕಳಿಗೆ ಹೆಂಗೆ ಕಲಿಸ್ಕೊಡ್ತಾರೆ ನೋಡಿ, ಹಾಗೆ ಅನ್ನಕ್ಕೆ ಬೇಳೆ ಪಪ್ಪನ ಹಾಕಿ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಚೆನ್ನಾಗಿ ತಿಂದು ಹಂಗೆ ತಿಂದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಖಾರ ಆಗಿದ್ದೇನಾದ್ರು ಕೊಟ್ಟರೆ ಅವಳು ತಿನ್ನೋದಿಲ್ಲ. ಮಕ್ಕಳು ಹಾಗೆ ಅಲ್ವ ಫ್ರೆಂಡ್ಸ್, ಕುರ್ಕುರೆ ಕೊಟ್ಟರೆ ಖಾರ ಆಗಿರೋದು ತಿಂತಾಳೆ. ಯಾಕಮ್ಮ ಇದು ತಿಂತೀಯ ಅಂದರೆ ವೆರಿ ಟೇಸ್ಟಿ ಅಂತ ಕೇಳ್ತಾಳೆ. ಸಾಂಬಾರು ಟೇಸ್ಟ ಮಾಡೋದಿಲ್ವಾ ಅಂತಂದರೆ ಅಮ್ಮ ಇಲ್ಲಮ್ಮ ಅಂತ ಅಂತಾಳೆ. ಆ ಸರಿ ಆಯ್ತು ಬಿಡಮ್ಮ ಅಂದರೆ ಇಲ್ಲಮ್ಮ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳ್ತಾಳೆ. ಅವಾಗ ಅಯ್ಯೋ ಮಕ್ಕಳು ಹೇಗೋ ನಮ್ಮ ಯಶಿಕಾ ಇಷ್ಟು ದೊಡ್ಡವಳಾಗಿದ್ದಾಳೆ, ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ದೊಡ್ಡವಳಾಗಲಿ, ಚೆನ್ನಾಗಿ ಬೇಗ ಬೆಳವಣಿಗೆ ಆಗಲಿ, ತುಂಬ ಹೆಲ್ದಿಯಾಗಿ ಬೆಳವಣಿಗೆ ಆದಳು. ನಮ್ಮ ಡೋರನೂ ಅಷ್ಟೇ ತುಂಬ ಹೆಲ್ದಿಯಾಗಿ ಬೆಳವಣಿಗೆ ಆಗ್ತಾ ಇದ್ದಾಳೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ. ನನ್ನ ಮನಸ್ಸಿಗೆ ಹೇಗೆ ಮಕ್ಕಳು ನೋಡ್ಕೋಬೇಕು ಅಂತ ಅನಿಸುತ್ತೋ ಅದೇ ರೀತಿಯಾಗಿ ನಾನು ನೋಡ್ಕೊಂಡಿದ್ದೀನಿ. ನಾನು ಬೇರೆಯವ್ರದ್ದು ಯಾರ್ದು ಅಷ್ಟಾಗಿ ಕೇಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಆ ಡಾಕ್ಟರ್ದು ಕೇಳ್ತೀನಿ, ಅಥವಾ ನಮ್ಮಮ್ಮ ದೊಡ್ಡವ್ರದ್ದು ಯಾರ್ದಾದ್ರು ನಮ್ಮ ರಿಲೇಷನ್ ದೊಡ್ಡವ್ರು ಏನಾದ್ರು ಹೇಳಿದರೆ ಕೇಳ್ತೀನಿ. ಅದು ಬಿಟ್ಟರೆ ನಾನು ಯಾವುದೂ ಕೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಮಗುಗೆ ಏನು ಸೂಟ್ ಆಗುತ್ತೆ ಅದನ್ನೇ ಮಾಡೋದು. ನಿಮ್ಮ ಮಕ್ಕಳಿಗೂ ಅಷ್ಟೇ. ನಾನೀಗ ಯಾವ್ದಾದ್ರು ಒಂದು ರೆಸಿಪಿ ಹೇಳಿರ್ತೀನಿ, ಆ ಮಗುಗೆ ಸೂಟ್ ಆದರೆ ಮಾತ್ರ ಆ ಒಂದು ಫುಡ್ಡನ್ನು ತಿನ್ನಿಸ್ತಾ ಬನ್ನಿ. ಮಗು ತಿಂತಾ ಇಲ್ಲ, ವಾಮಿಟ್ ಮಾಡ್ಕೊತಾ ಇದೆ ಪದೇ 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 ಪದೇ, ಒಂದೆರಡು ದಿನ ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆಮೇಲೆ ಒಂದೆರಡು ದಿನ ಆದಮೇಲೆ ಕಂಟಿನ್ಯೂ ರೂಢಿ ಆಗಿಬಿಡುತ್ತೆ. ಒಂದು ವಾರ ಆದರೂ ವಾಮಿಟ್ ಮಾಡ್ಕೊಳ್ತಾ ಇದೆ, ತಿಂತಾನೇ ಇಲ್ಲ, ಖಾಲಿ ಹೊಟ್ಟೆಲಿದೆ ಅಂತಂದರೆ ದಯವಿಟ್ಟು ಆ ಒಂದು ಫುಡ್ಡನ್ನು ಸ್ಕಿಪ್ ಮಾಡಿ. ಸ್ವಲ್ಪ ದೊಡ್ಡವರಾದಮೇಲೆ ರೂಢಿ ಮಾಡ್ಕೊಳ್ಳಿ, ಇವಾಗಲೇ ಬೇಡ. ಹಾಗೆ ಮಾಡ್ತಾಯಿದ್ದೀನಿ. ನಮ್ಮ ಡೋರೆಗೆ ಬಂದು ರೈಸ್ ಐಟಮ್ ಆಗೋದಿಲ್ಲ, ಅವಳಿಗೆ ರೈಸ್ ತಿನ್ಸಿದ್ರೆ ಹೆವಿ ಕಫ, ಕೆಮ್ಮು ಅದೆಲ್ಲ ಆಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಅವಲಕ್ಕಿ, ರವೆ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಕ್ಯಾರೆಟ್, ಬೀಟ್ರೋಟು, ಆಲೂಗೆಡ್ಡೆ ಕೊಡ್ತಾಯಿಲ್ಲ ಫ್ರೆಂಡ್ಸ್. ಆಲೂಗೆಡ್ಡೆ ಆಗಲಿ ಗೆಣಸಾಗಲಿ ಯಾವುದೇ ಕಾರಣಕ್ಕೂ ಕೊಡ್ತಾಯಿಲ್ಲ. ದೊಡ್ಡವ್ರು ಹೇಳಿದ ಮಾತು ಸ್ವಲ್ಪ ಕೇಳಬೇಕಲ್ವ. ಮತ್ತು ಡಾಕ್ಟರ್ ಅಷ್ಟೇ ಸ್ವಲ್ಪ ಇವಾಗಲೇ ಬೇಡ, ಅಂತ ಹೇಳಿದ್ದಾರೆ. ನಮ್ಮ ಡಾಕ್ಟರ್ ಬಂದು ಬೇರೆ ಡಾಕ್ಟರೆಲ್ಲ ಕೊಡಿ ಅಂತಲೇ ಹೇಳೋದು. ಗೊತ್ತಿಲ್ಲ, ನಿಮ್ಮ ಡಾಕ್ಟರ್ ಹೇಳಿದರೆ ಕೊಡಿ, ಏನು ತೊಂದರೆ ಇಲ್ಲ. ಆದರೆ ನಮ್ಮ ಅಮ್ಮನಂತೂ ಕೊಡಲೇಬೇಡ, ಇವಾಗಲೇ ವಾಯು ಪದಾರ್ಥ, ಹೆಣ್ಮಗು ಬೇರೆ, ತುಂಬ ಕಾಲೆಲ್ಲ ವಾಯು ಆಗಿಬಿಡುತ್ತೆ, ಆಲೂಗೆಡ್ಡೆ ಅದೆಲ್ಲ ಕೊಡೋದಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ದೊಡ್ಡವ್ರ ಮಾತು ಕೇಳಬೇಕಲ್ಲ ಅಂತ ಹೇಳಿ ನಾನು ಮಾಡ್ತಾಯಿಲ್ಲ. ಹಸಿ ಬಟಾಣಿ ಆ ಥರದ್ದೆಲ್ಲ ಕೊಡ್ತಾ ಇರ್ತೀನಿ. ನಮ್ಮ ಡೋರದ್ದು ಫುಡ್ಡೆಲ್ಲ ಕಷ್ಟಪಟ್ಟು ಮಾಡ್ತೀನಿ. ನನ್ನ ಕೆಲಸದ ಜೊತೆ ಅವಳ ಫುಡ್ ರೋಟೀನ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಮತ್ತು ವಿಡಿಯೋ ಎಲ್ಲ ಶೂಟ್ ಮಾಡಿದ್ದಾಗಿರ್ಬೋದು. ಮಧ್ಯಾಹ್ನ ಹೊತ್ತು ನಿದ್ದೆನೇ ಇಲ್ಲ ಫ್ರೆಂಡ್ಸ್. ರಾತ್ರಿ ಹೊತ್ತು ನಾನು ಬರೀ ಆರು ಅವರು ಇಲ್ಲ ಐದು ಅವರ್ ಅಷ್ಟೇ ಮಲ್ಕೊಳ್ಳೋದು. ಮಿನಿಮಮ್ ಐದರಿಂದ ಆರು ಅವರ್, ಜಾಸ್ತಿ ಅಂದರೆ ಆರು ಅವರ್ ಮಲ್ಕೋತೀನಿ ಅಷ್ಟೇ. ಇತ್ತೀಚೆಗೆ ನಿದ್ದೆನೇ ಸಾಲ್ತಾ ಇಲ್ಲ. ನಮ್ಮಮ್ಮಗೆ ಯಾವ ಯಾವಾಗ ಹುಷಾರಿಲ್ದಂಗೆ ಆಯಿತು ಆವಾಗಿಂದ ನಾನು ಜಸ್ಟ್ ಫೈವ್ ಅವರ್ಸ್ ಮಾತ್ರ ಮಲಗ್ತಾ ಇದ್ದೀನಿ. ಏನು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಆ ಜೀವನ ಏರುಪೇರು ಆಗ್ತಾ ಇರುತ್ತೆ, ಅದೆಲ್ಲ ಅನುಸರಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಓಕೆ ಬನ್ನಿ, ಇವಾಗ ಸ್ವಲ್ಪ ಒಂದು ಪ್ಲಾಸ್ಟಿಕ್ ಬೌಲ್ ತುಂಬ ಈರುಳ್ಳಿ ಕಟ್ ಮಾಡಿಬಿಟ್ಟಿದ್ದೀನಿ. ಈರುಳ್ಳಿ ಫ್ರೀಯಾಗಿ ಸಿಕ್ಕಿದೆ ಅಂತ ಪಕೋಡ ನನಗೆ ತುಂಬ ಇಷ್ಟ. ಆನಿಯನ್ ಪಕೋಡ ಬಿಡಿ ಬಿಡಿಯಾಗಿರುತ್ತೆ ನೋಡಿ, ಅದು ಅಂದರೆ ನನಗೆ ತುಂಬ ಇಷ್ಟ. ಈ ಥರ ರಂಗಂಗೆ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಅಂತ ಈ ಥರ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಒಂದು ಒಂದು ಇದು ಮಾತ್ರ, ಒಂದು ಇಬ್ಬೆ ಮಾತ್ರ ನಾನು ಪಕೋಡ ಮಾಡ್ಕೊಳ್ತೀನಿ. ನನ್ನ ಹಸ್ಬೆಂಡು ಊಟ ಮಾಡ್ತಾಯಿದ್ದೆ, ಇದ್ಯಾಕೆ ಮೆಟ್ಲು ಹತ್ತೋದು ಹಿಂಗೆ ಬರೋದು ಮಾಡ್ತಾಯಿದ್ದಾರೆ ಅಂತ ಹೊರಗಡೆಗೆ ಬಂದು ನೋಡಿದರೆ ನೋಡಿ ಸ್ಟೆಪ್ ಹತ್ತಿ ಇಳಿತಾ ಇದ್ದಾರೆ, ಹೊಟ್ಟೆ ಕರಗಿಸ್ತಾ ಇದ್ದಾರಂತೆ. ಒಂದಿನ ಅಷ್ಟೇ, ತಿಂಗಳಲ್ಲಿ ಒಂದು ಸರಿ ಈ ಥರ ಮಾಡ್ತಾರೆ, ಇಲ್ಲ ಅಂತಂದರೆ ಒಂದು ದಿನಕ್ಕೆ ಕರಗುತ್ತೆ ಫ್ರೆಂಡ್ಸ್. ಒಂದು ದಿನಕ್ಕೆ ಕರಗೋದಿಲ್ಲ, ದಿನ ಮಾಡಿದರೆ ಕಂಪಲ್ಸರಿಗೆ ಒಂದು ಸ್ವಲ್ಪ ಮೇಂಟೈನ್, ಬಾಡಿ ಮೇಂಟೈನ್ ಆಗುತ್ತೆ. ಅವ್ರದ್ದು ಬಾಡಿ ಎಲ್ಲ ತುಂಬ ಫಿಟ್ನೆಸ್ ಇದೆ, ತುಂಬ ಜಿಮ್ ಹಿಂದಗಡೆಯಿಂದ ನೋಡಿ ತುಂಬ ಜಿಮ್ ಹೋಗೋ ಜಿಮ್ಗೆ ಹೋಗೋ ಥರ ಇದೆ. ಆದರೆ ಹೊಟ್ಟೆ ಮಾತ್ರ ಸ್ವಲ್ಪ ಮುಂದೆ ಬಂದಿದೆ. ಓಕೆನಾ, ಬನ್ನಿ ಇವಾಗ ನಮ್ಮ ಡೋರಾನ ಆರಾಮ್ಸೆ ಕೂತ್ಬಿಟ್ಟಿದ್ದಾಳೆ, ಅವಳದೆಲ್ಲ ಊಟ ಎಲ್ಲ ಆಯಿತು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದರಿಂದ ಏನೂ ಸಿಗೋದಿಲ್ಲ ಫ್ರೆಂಡ್ಸ್. ನೀವು ನಮ್ಮ ಮನೇಲಿ ಒಬ್ಬರು ಫ್ಯಾಮಿಲಿ ಅಂತ ಅಂದ್ಕೊಳ್ತೀನಿ. ಇಷ್ಟೊಂದು ಜನ ನನ್ನ ಯೂಟ್ಯೂಬಲ್ಲಿ ಫಾಲೋವರ್ಸ್ ಇದ್ದಾರೆ ಅಂತ ಎಲ್ರಿಗೂ ಹೇಳ್ಕೊಬೋದು. ಹಾಗಾಗಿ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೇ ಯೂಟ್ಯೂಬಲ್ಲಿ ಫಸ್ಟಿಂದಲೂ ಸಹಿತ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಫಸ್ಟು ಪ್ರಿಫರೆನ್ಸ್ ಬಂದ್ಬಿಟ್ಟು ನನ್ನ ಯೂಟ್ಯೂಬು. ತುಂಬ ಇಷ್ಟಪಡೋದು ಬಂದು ನಾನು ಯೂಟ್ಯೂಬೇ, ಆಮೇಲೆ ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವ್ಯೂಸ್ ಹೋದರೂ ಪರವಾಗಿಲ್ಲ, ಆದರೆ ಯೂಟ್ಯೂಬೇ ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜನ ಫಾಲೋವರ್ಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಫಾಲೋ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಡೋರಾಗೆ ಮೊಬೈಲ್ ಕೊಟ್ಟಿದ್ದೀರಾ ಅದು ಇದು ಅಂತ ಹೇಳೋದಕ್ಕೆ ಹೋಗ್ಬಿಡಿ. ಯಶಿಕ ಇಟ್ಕೊಂಡಿದ್ಲು, ಅದನ್ನೇ ಯಶಿಕ ಇಟ್ಕೊಂಡಿದ್ಲು ಅಲ್ವಾ, ಅವಳು ಕೆಳಗೆ ಇಟ್ಬಿಟ್ಟಿದ್ಲು. ಅಷ್ಟು ದೂರ ಇದ್ದಿದ್ದನ್ನು ಬಗ್ಗಿ ತೊಗೊಂಡಿದ್ದಾಳೆ. ಇವಳು ಅಷ್ಟೇ, ಆ ಮೊಬೈಲ್ ನೋಡಿದ್ರೆ ಬಿಡೋದಿಲ್ಲ ಫ್ರೆಂಡ್ಸ್. ಏನಾದ್ರು ಮಾ ಏನಾದ್ರು ಮಾಡಿ ಕೊಟ್ಬಿಡಬೇಕು. ನಾನು ಸ್ವಲ್ಪ ಫೋಟೋಸ್ ಎಲ್ಲ ಹಾಕಿ ಕೊಡ್ತಾ ಇರ್ತೀನಿ, ಅವಳ್ದಾಗಿರ್ಬೋದು ನಂದಾಗಿರ್ಬೋದು. ಇವಾಗಲೇ ನೋಡಬಾರ್ದು, ಸ್ವಲ್ಪ ಒಂದು ಒಂದು ನಿಮಿಷನೂ ಇಲ್ಲ, ಸುಮ್ಮನೆ ಹಿಂಗೆ ಇಟ್ಕೋತಾಳೆ ಅಷ್ಟೇ. ಅದು ನೋಡಿ ಇಟ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ. ಫೋನ್ ಮಾಡೋ ಹಂಗಿಲ್ಲ, ಎಷ್ಟು ಕಿರ್ಚ್ಕೊತಾಳೆ ಅಂದರೆ ನಮ್ಮ ಮನೇಲಿ ಬೇರೆಯವ್ರ ಹತ್ರ ಮಾತಾಡಿದ್ರೆ ಸಹಿತ ಎಲ್ಲದು ಸಹಿತ ನಮ್ಮಪ್ಪ ನಮ್ಮಪ್ಪ ಅನ್ಕೊಂಡು ಜೋರಾಗಿ ಕಿರ್ಚ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಆ ಮಲ್ಕೋತೀವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀವಿ. ಅಯ್ಯೋ ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ lots of love you, take care, bye bye.